ನಮಸ್ಕಾರ ವೀಕ್ಷಕರೇ, ಹಳ್ಳಿಗೆರೆಯಲ್ಲಿ ಮುಂದುವರೆದ ಎಣ್ಣೆ ಸಂಗೀತ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಕೋಳಿಗಳು ತಿಪ್ಪೆಯನ್ನು ಕೆರೆದಾಗ ಅಲ್ಲಿ ಹುಳ ಹುಬ್ಡಿನ ತಿಂತಾ ಇರ್ತವೆ. ಇಲ್ಲಿ ಹಳ್ಳಿಗೆರೆನಲ್ಲಿ ತಿಪ್ಪೆಯನ್ನ ಕೆಬರಿದ್ರೆ ಟೆಟ್ರಾಪ್ಯಾಕ್ಗಳು ಸಿಗ್ತವೆ ಅಂದ್ರೆ ನಿಮ್ಗೆ ಆಶ್ಚರ್ಯ ಆಗ್ತದೆ. ಸಂಗೀತ ಅನ್ನೋರು ಆ ಸಂಗೀತವನ್ನ ಬಾರಿಸ್ತಾನೆ ಇದ್ದಾರೆ, ಬಾರಿಸ್ತಾನೆ ಇದ್ದಾರೆ. ಎಷ್ಟೇ ಕೇಸ್ ಆದರೂ ಪರವಾಗಿಲ್ಲ, ಮತ್ತೆ ನಾನು ಟೆಟ್ರಾಪ್ಯಾಕನ್ನು ಬಿಡೋದಿಲ್ಲ. ಈ ಹಳ್ಳಿಗಳಲ್ಲಿ ತಂದು ಕುಡಿದು ಅಂದರೆ ಬೇಡ ಅನ್ನೋದಕ್ಕೆ ಒಂದು ಬಣ ಇದ್ದರೆ, ಬೇಕು ಅನ್ನೋದಕ್ಕೆ ಒಂದು ಬಣ ಇದೆ ಅನ್ನೋದಕ್ಕೆ ಇಲ್ಲಿ ಮೇಲ್ಗೆರೆ ಅನ್ನೋರು ಗ್ರೂಪ್ನಲ್ಲಿ ಒಂದು ಹಳ್ಳಿ ಅಭಿವೃದ್ಧಿ ಏನಿದೆ ಅಲ್ಲ, ಹಳ್ಳಿಗೆರೆ ಅವ್ರದ್ದು ಅಭಿವೃದ್ಧಿ ಸಂಘದಲ್ಲಿ ಮಾತಾಡಿದ ಒಂದು ಆಡಿಯೋ ಕ್ಲಿಪ್ಪಿಂಗನ್ನು ನೀವು ಕೊನೆ ಕೇಳಿ. ಸತ್ತಾಗ ಎಲೆಕ್ಷನ್ ಟೈಮ್ನಲ್ಲಿ ಮತ್ತು ಬೇಕೇ ಬೇಕಂತಾರೆ, ಅವರೇ ಆ ಟೆಟ್ರಾಪ್ಯಾಕ್ ಚೀಲ ತಗೊಂಡೋಗಿ ಸುರುತ್ತಾರೆ. ಅಂದರೆ ಆಚಾರ ಹೇಳೋದು, ಬದನೆಕಾಯಿ ತಿನ್ನೋದು ಅನ್ನೋ ಅರ್ಥದಲ್ಲಿ. ಇನ್ನ ಸಂತೋಷ್ ಲಾಡ್ ಅವರು ಏನ್ ಮಾಡೋಕ್ಕಾಗ್ತದೆ, ಎಕ್ಸೈಸ್ನವರಾದ್ರೂ ಏನ್ ಮಾಡೋಕ್ಕಾಗುತ್ತೆ? ನೀವು ಎಲ್ಲ ಒಗ್ಗಟ್ಟಾದ್ರೆ ಮಾತ್ರ ಇಲ್ಲಿ ಸಾಧ್ಯ. ಯಾಕಂದ್ರೆ ಇವತ್ತು ಹಿಡ್ದಂಗೆ ಮಾಡೋದು, ನಾಳೆ ಅದನ್ನ ಇಲ್ಲಿ ಮುಂದೆ ಬಂದಂಗೆ ಮಾಡೋದು, ಚೆಲ್ದಂಗೆ ಮಾಡೋದು, ಮತ್ತೆ ನೀವೇ ಪರವಾಗಿಲ್ಲ ನಡೀತದೆ, ಮತ್ತೆ ಸತ್ತಾಗ ಬೇಕು ಅಂದ್ರೆ ಉದ್ಧಾರ ಆಗೋದು ಹೇಗೆ? ಯೋಚನೆ ಮಾಡಿ. ಇಲ್ಲಿ ಪೊಲೀಸ್ನವ್ರಿಗೆ ಕೊಡ್ತಾರಂತ ಸುಳ್ಳು ಹೇಳೋದು, ಎಕ್ಸೈಸ್ನವ್ರಿಗೆ ಕೊಡ್ತಾರಂತ ಸುಳ್ಳು ಹೇಳೋದು, ಇಲ್ಲಿ ನಿಮ್ಮ ಬೆಳೆ ಬಯಸ್ಕೊಳ್ಳಿಕ್ಕೆ ಯಾರ ಹೆಗಲ ಮೇಲೆ ಬಂದೂಕಿಟ್ಟು ಯಾಕೆ ಹೊಡಿತೀರಿ? ಅಭಿವೃದ್ಧಿ ನಿಮ್ಮಿಂದಲೇ ಆಗ್ಬೇಕು ಅಂತ ಹೇಳಿ ಈಗ ಅಲ್ಲಿ ತಿಪ್ಪೆಯಲ್ಲಿ ಕೆಬರ್ತಾ ಇರೋ ದೃಶ್ಯವನ್ನ ಎಕ್ಸೈಸ್ನವರು ನಿನ್ನೆ ರೇಡ್ ಮಾಡಿದ್ದಾರೆ. ಅಲ್ಲಿ ಏನ್ ಸಿಗುತ್ತೆ ಅಂತ ನೀವು ನೋಡಿ. ಹಾಗೆ ಇಲ್ಲಿ ರಾಜಕೀಯವಾಗಿ ಯಾರನ್ನ ಓಲೈಸ್ಲಿಕ್ಕೆ ಯಾರೋ ಬರ್ತಾರೆ, ಮುಂದೆ ನಿಂತ್ಕೊಂಡಂಗೆ ಮಾಡ್ತಾರೆ. ಒಟ್ಟಾರೆ ಈ ರಾಜಕೀಯ ಸಂಗೀತದ ಎಣ್ಣೆ ಕಥೆಯನ್ನ ಮುಂದುವರಿಸಿದೆ. ನಮಸ್ಕಾರ.
ಎಲೆಕ್ಷನ್ದಾಗ ಸತ್ತಾಗ ಕೆಟ್ಟುಗ ಕೆಟ್ಟದಾಗ ಇರುದಪ್ಪ ತರುದ ಯಾರಾದ್ರು ಅವ್ರೇನ್ ತಂದ್ ಮಾರುದಿಲ್ಲ ಗೊತ್ತನ? ಎಲೆಕ್ಷನ್ದಾಗ ಸತ್ತಾಗ ಕೆಟ್ಟುಗ ಕೆಟ್ಟದಾಗ ಇರುದಪ್ಪ ತರುದ ಯಾರಾದ್ರು ಅವ್ರೇನ್ ತಂದ್ ಮಾರುದಿಲ್ಲ ಗೊತ್ತನ? ಎಲೆಕ್ಷನ್ದಾಗ ಸತ್ತಾಗ ಕೆಟ್ಟುಗ ಕೆಟ್ಟದಾಗ ಇರುದಪ್ಪ ತರುದ ಯಾರಾದ್ರು ಅವ್ರೇನ್ ತಂದ್ ಮಾರುದಿಲ್ಲ ಗೊತ್ತನ?
ತುಂಬ ಚಂದ್ರು, ಅಲ್ಲೇ ಓನ್ಯಾಗ ಹರಿನ್ ತುಂಬ.
ಇಲ್ಲೇ ಇಲ್ಲೇ ಬಾ, ಇಲ್ಲೇ ಬರ್ರ.
ಓಪನ್ ಮಾಡ, ಓಪನ್ ಮಾಡಿ.
ಅಲ್ಲೇ ಅಲ್ಲೇ ನೋಡು ನಡಿ, ಅಲ್ಲೇ ಅಕ್ಷಯ ನಡಿ. ಎಲ್ಲ ವಿಡಿಯೋ ಹಚ್ಕೋರಿ ಅವನ. ಓನ್ಯಾಗ ಅಲ್ಲಿ ಇಟ್ಕಾರ.
ಓನ್ಯಾಗ ಅಲ್ಲಿ ತೆಗಿ, ಅಲ್ಲಿ ಓನ್ಯಾಗ.
ಅವ್ರ ಮನಿ.
ಓಣ್ಯಾಗ ಇಲ್ಲಿ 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 ಕಟ್ಟಿ ಮೇಲೆ ಹೇಳ್ತಾನೆ.
ಮುಂದೆ ಇಲ್ಲ. ಇಲ್ಲ ಇಲ್ಲ.
ಏ ಅದನ್ನ ತೆಗಿ, ಓಪನ್ ಮಾಡೋದು, ಓಪನ್ ಮಾಡಿ ಹೇಳ್ತಾನೆ, ಓಪನ್ ಮಾಡೋದು.
ಬರ್ಲಿ.
ಯಾಕೆ ಬರೋದಿಲ್ಲ? ಇನ್ ಜಾಗ ಬಿಟ್ಲ, ಜಾಗ ಬಿಟ್ಲ, ಇನ್ನ ಬರುದಿಲ್ಲ. ಓಪನ್ ಮಾಡಿ ಹೇಳ್ತಾನ.
ಇಲ್ಲ ಸಾಕು, ಇವಿಷ್ಟು ಅದಾವಲ್ಲ ಪ್ರೂಫ್ಗೆ.
ಅದನ್ನ ಹಾಕಿ ಬಾ.
ಸಾಕು, ಇವಿಷ್ಟು ಅದಾವ. ಅವ್ ಇರ್ಲಿ, ಒಂದ್ ಲೋಡ್ ಇಳಿಸ್ಲಿಕ್ಕೆ ಪ್ರೂಫ್ ಅದಾವಲ್ಲ, ಇಲ್ಲ ಪ್ರೂಫಿಗೆ ಅದಾವಲ್ಲ, ಸಾಕು ನಮಗ.
ಹ್ಮ್
ಬೇಕಾದಂಗ ಇಟ್ಕೋರಿ, ಖಾಲಿ ಅಂಗಡಿ ಮುಂದೆ ಇಡು, ಅಂಗಡಿ ಮುಂದೆ ಇಟ್ಕಾರ ವಿಡಿಯೋ ಮಾಡ್ಕೊಲಿ ಮುಚ್ಚ.
ಇದೇ ಚಾಲು ಐತ್ ನೋಡಿ.
ಸುರಿ ಬಿಡ ಅಲ್ಲಿ, ಅಂಗಡಿ ಮುಂದೆ ಸುರಿ ಬಿಡ. ಸುರುವ ಅಂಗಡಿ ಮುಂದೆ ಸುರುವ. ಅಲ್ಲೇ ಇರ್ಲವ, ಅಲ್ಲೇ ಇರ್ಲಿ. ಅಲ್ಲೇ ಇರ್ಲಿ, ಪೊಲೀಸ್ ಬರುಮಟಾನು ಅಲ್ಲೇ ಇರ್ಲವ. ನೋಡ್, ದೈವ ಎದಕ್ ಬೇಕಾಗೈತೆ? ದೈವ ಕೂಡ್ತಿಲ್ಲ ತಾನ. ಏ ಅಬ್ಬಾಸ, ಅಬ್ಬಾಸ, ಏ ಅಬ್ಬಾಸ, ಏ ಗೋವಿಂದನ, ಏ ಗೋವಿಂದನ.
ಕುಡಿಯದಿದ್ದರೆ ಈ ಜನ ನಡೆಯಲಾರದೋ ಜೀವನ. ಹುಟ್ಟಿ ಸಾಯಲು ಸ್ಥಳವಿದೆ, ಹೊಟ್ಟೆ ಬಟ್ಟೆಗೆ ಬರವಿದೆ. ನಿಷೇಧ ಹೇರುವ ಸರಕಾರ, ಒಳಗೆ ಕೊಡುವುದು ಸಹಕಾರ. ಸರಕಾರದ ಈ ರೂಲ್ಸ್ಗಳು, ಬಲ್ಬೇ ಇಲ್ಲದ ಕಂಬಗಳು, ಬೆಳಕು ಕೊಡುವೆ ಎಂದು ಓಟು ಪಡೆವ ನಮ್ಮ ಜನರ ಕತ್ತಲಲ್ಲಿ ಇಡುವ ಕಿರುಚಾಡೋ ನಾಯಕರು ಕುಡಿಯುತ್ತ ಎಲ್ಲಿ ಹರ? ಕುರ್ಚಿನೇ ಅವ್ರ ವೀಕ್ನೆಸ್, ಕುರ್ಚಿಯ ಕಾಲನ್ನು ಮುರಿಯೋದೇ ನನ್ನ ಬಿಸಿನೆಸ್.
ನಮಸ್ಕಾರ ವೀಕ್ಷಕರೇ, ಹಳ್ಳಿಗೇರಿ ಕಿರಾಣಿ ಅಂಗಡಿಯಲ್ಲಿ ಎಣ್ಣೆ ಸಿಗ್ತದೆ. ಇದೇನು ಆಶ್ಚರ್ಯ, ಕಿರಾಣಿ ಅಂಗಡಿಯಲ್ಲಿ ಎಣ್ಣೆ ಸಿಕ್ಕೇ ಸಿಗ್ತದೆ ಅಂತ ಹೇಳ್ತೀರಾ? ನಾನು ಹೇಳ್ತಾ ಇರೋದು ಈ ಎಣ್ಣೆ ಅಲ್ಲ ಸ್ವಾಮಿ, ಈ ಎಣ್ಣೆ. ನಿಮಗೆ ಗೊತ್ತಿರಲಿ, ಸಂಗೀತ ಹಾಗೆ ನಾಗವ್ವ ಅನ್ನೋರು ಸುಮಾರು ದಿನಗಳಿಂದ, ತಿಂಗಳಿಂದ, ವರ್ಷದಿಂದ ಕಿರಾಣಿ ಅಂಗಡಿಯಲ್ಲಿ ಈ ಎಣ್ಣೆಯನ್ನು ಮಾರ್ಕೊಂಡು ಬರ್ತಾಯಿದ್ರು. ನಿನ್ನೆ ಗ್ರಾಮಸ್ಥರು ರೊಚ್ಚಿಗೆದ್ದು ಅಲ್ಲಿ ಆ ಅಂಗಡಿಗಳನ್ನು ಒಂದು ರೀತಿಯಿಂದ ರೇಡ್ ಮಾಡ್ದಂಗೆ ಮಾಡಿ, ಆ ತಾಕೀತು ಮಾಡಿ ಅವ್ರಿಗೆ ಒಂದು ವಾರ್ನಿಂಗ್ ಕೂಡ ಕೊಟ್ಟಿದ್ದಾರೆ. ಈ ಮುಂಚೆ ಕೂಡ ಇವರು ಸ್ಟೇಷನ್ನಲ್ಲಿ ದಂಡ ತುಂಬಿ ಬಂದಿದ್ದಾರೆ. ಆ ದಂಡ ಎಲ್ಲ ದಂಡ ಆಗಿದ್ದಾವೆ. ವೀಕ್ಷಕರ ನೆನಪಿರಲಿ, ಇದರ ಪಕ್ಕಕ್ಕೆ ಅನತಿ ದೂರದಲ್ಲೇ ಅಂಗನವಾಡಿ ಕೇಂದ್ರ ಇದ್ದಾವೆ. ಇಲ್ಲಿ ಎಣ್ಣೆ ಹೊಡೆದು ಅಲುಗಾಡ್ತಾ ಹೋಗ್ತಾರಲ್ಲ, ಅವರನ್ನು ಮಕ್ಕಳು ನೋಡಿ ಅವ್ರು ಯಾಕೆ ಹಿಂಗೆ ನಡೀತಾರೆ ಅಂಥೇಳಿ ಕುತೂಹಲ ಬರ್ತದೆ. ಅದನ್ನು ಕುಡಿಬೇಕಾ ಅನ್ನೋ ಒಂದು ಹಂಬಲ ಕೂಡ ಬರ್ತದೆ. ಯಾಕಂದರೆ ಮನಸ್ಸು ಕೂಡ ಮಕ್ಕಳದು ಎಳೆ ಮನಸ್ಸು ಅಂತಲೇ ಹೇಳ್ಬೋದು. ಹೇಳ್ತಾರಲ್ಲ, ಯಾರೋ ಬೀಡಿಯನ್ನು ಸೇದಿ ಬಿಸಾಕಿದ್ದನ್ನು ತಗೊಂಡು, ಆ ಕ್ವಾರಿ ಬೀಡಿ ಅಂತಾರೆ ನಮ್ಮ ಕಡೆ, ಅವನು ಸೇದಿ ಅಥವಾ ಬಾಯಲ್ಲಿ ಇಟ್ಕೊಂಡು ಬಿಸಾಕ್ತಿರ್ತಾರೆ. ಆ ವಯಸ್ಸೇ ಮಂಗನಾಟದ ವಯಸ್ಸು.
ದೊಡ್ಡವರು ಹಳ್ಳಿಯ ದೇಶದ ಬೆನ್ನೆಲುಬು ಅಂತ ಹೇಳ್ತಾರಲ್ಲ, ಇಲ್ಲಿ ಬೆನ್ನೆಲುಬಿಗೆ ಯಾವ ರೀತಿ ಬೆಂಬಲವನ್ನು ನೀಡ್ತಾ ಇದ್ದಾರೆ ಹಳ್ಳಿಗರು. ದುರಂತ ಕಂಡ್ರಿ ಇದು. ಹೇಳ್ತಾರಲ್ಲ, ಈಗ ಈ ಜಿಲ್ಲೆಯಲ್ಲಿ ಇವೆಲ್ಲ ಭಾಳ ಆಗಿದ್ದಾವೆ. ಇಸ್ಪೀಟ್, ಈ ಗಾಂಜಾ, ಈ ಎಣ್ಣೆ. ನಿನ್ನೆ ಆ ಮೀಟಿಂಗ್ನಲ್ಲಿ ವಿನಯ್ ಕುಲಕರ್ಣಿ ಅವರು ಹೇಳ್ತಾರೆ ಇವನ್ನೆಲ್ಲ ಕಟ್ ಮಾಡಬೇಕು ಅಂತ. ನೋಡೋಣ ಏನಾಗತ್ತೆ. ಈಗ ಜನರು ಯಾವ ರೀತಿ ಇಲ್ಲಿ ರೊಚ್ಚಿಗೆದ್ದಿದ್ದಾರೆ ಅದನ್ನು ಕೂಡ ನಿಮಗೆ ತೋರಿಸ್ತದೆ. ಜೊತೆಗೆ ಇಲ್ಲಿ ಒಬ್ಬ ವ್ಯಕ್ತಿ ಮಾತಾಡ್ತಾರೆ, ಅವ್ರು ಯಾರು ಅಂತ ನಿಮಗೆ ಅಲ್ಲಿ ಗರುಡ ತೋರಿಸ್ತದೆ. ಅವರು ಹೇಳ್ತಾರೆ, ಸರ್ ಇದು ಒಂದು ರೀತಿಯಿಂದ ನಮ್ಮದು ವ್ಯಸನ ಮುಕ್ತ ಹಳ್ಳಿಗೇರಿ ಮಾಡಬೇಕು, ಈ ಹೆಂಡ ಸರಾಯಿ ಸಿಗ್ಲಾರ್ದಂಗೆ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇದೆ ಅನ್ನೋ. 2 ದಿವಸ ಟೈಮ್ ಕೊಟ್ಟಿದ್ದಾರಂತ. ಇಲ್ಲಿ ನೋಡಿ, ಸಂಗೀತ ಹಾಗೆ ನಾಗವ್ ಅವರು ಯಾವ ರೀತಿ ಸ್ಟಾಕ್ ಇಟ್ಕೊಂಡಿದ್ದಾರೆ ಅಂದರೆ 2 ದಿವಸ ಟೈಮ್ ಕೇಳ್ತಾರಂತೆ ಆ ಎಣ್ಣೆನ ಖರ್ಚು ಮಾಡಲಿಕ್ಕೆ. ಅಲ್ಲೇ ಮಾಡಬಾರ್ದು ಅಂತ ಹೇಳಿದ್ದಾರೆ ಪುಣ್ಯಕ್ಕೆ. ಯಾಕಂದರೆ ಅಲ್ಲೇ ನಿಂತ್ಕೊಂಡು ಮಾರೋದಾದರೆ ಈ ಸ್ಟ್ರೈಕ್ ಯಾಕೆ, ಈ ತಾಕೀತು ಯಾಕೆ, ಎಲ್ಲೇ ಒಂದು ಕಡೆ. ಯಾಕಂದರೆ ಹೇಳ್ತಾರಲ್ಲ, ಕುಡಿಯದಿದ್ದರೆ ಈ ಜನ ನಡೆಯಲಾರ್ದು ಜೀವನ, ಅವರು ಕೂಡ ನಡೆಯೋಕ್ಕಾಗಲ್ಲ ಅಂತ ಹೇಳ್ಬೋದು. ಇಲ್ಲಿ ಯಾರಾದರೂ ಒಬ್ಬರು ಸಹಾಯ ಮಾಡೇ ಮಾಡ್ತಾರೆ. ಹಾಗೆ ಈ ನಶೆ ಏನಿದೆ ಅಲ್ಲ, ಉಷೆ ಮೂಡಿದ ಕೂಡಲೇ ಶುರು ಆಗ್ತದೆ. ಚಹಾ ಕೂಡ ಕುಡಿಯಲ್ಲ ಅಷ್ಟು ಪ್ರಾಯಶಃ ಇದರಿಂದ ಶುರು ಆಗ್ತದೆ. ಹಳ್ಳಿಯ ವಾತಾವರಣ ಕೆಡೋದೇ ಈ ನಶೆಯಿಂದ. ಇದಾದ ಮೇಲೆ ಜಗಳ ಬರ್ತವೆ. ಜಗಳ ಬಂದಾಗ ಮಹಾನುಭಾವರು ಕೆಲವೊಬ್ಬರೆಲ್ಲ ಫೋನ್ ಮಾಡ್ತಾರೆ, ಸ್ವಾಮಿ ಬಿಟ್ಬಿಡ್ರಿ ಅವ್ರನ್ನ, ನಮ್ಮ ಎಲೆಕ್ಷನಲ್ಲೇ ಅವನೇ ಓಡಾಡಿದ್ದು ಪಾಪ, ಮತ್ತು ಅವನು ಏನೋ ಚಟಕ್ಕೆ ಹೊಡಿತಾನೆ, ಅವನು ಎಲ್ಲೋ ಕುಡಿದು ಹೊಲದಲ್ಲಿ ಮಲ್ಕೊಂಡ್ರೆ ಪುಣ್ಯ, ಏನೂ ಆಗೋದಿಲ್ಲ. ಆದರೆ ಅಂಗನವಾಡಿ ಶಾಲೆ ಹತ್ರ ಇಲ್ಲಿ ಅಲಗಾಡ್ತಾ ಇದ್ದರೆ ಮಕ್ಕಳು ಭವಿಷ್ಯವನ್ನು ಹಾಳು ಮಾಡ್ಕೊಳ್ತಾರೆ. ಕುತೂಹಲ ಆ ಏಜಿಗೆ. ಜೊತೆಗೆ ಈ ಮಾತೆಯರು ಹೇಳ್ತಾರಲ್ಲ, ರಮ್ ಅಂತ ಹೇಳ್ತಾರಲ್ಲ, ರಂಬೆ, ಊರ್ವಶಿ, ಮೇನಕೆ ಅಂತ. ರಮ್ ಅಂದರೆ ಹಾಗೆ ಕೂಡ ಇಲ್ಲಿ ವಿಡಂಬನಾತ್ಮಕವಾಗಿ ವರ್ಣಿಸಿದ್ರು ಹಲವರು. ಇಲ್ಲಿ ರಂಬೆ ಮೇನಕೆ ಇಬ್ಬರೇ ಅಂತ ಹೇಳ್ಬೋದು. ಸಂಗೀತ ಹಾಗೆ ನಾಗವ್ವ ಅವರು ಮಾಡ್ತಾ ಇದ್ದಾರೆ. ರಂಬೆ, ಊರ್ವಶಿ, ಮೇನಕೆ, ತಿಲೋತ್ತಮೆ ನಾಲ್ಕು ನಾಲ್ಕು ಮಂದಿ ಏನಾದರೂ ಇಲ್ಲಿ ಸ್ಟಾರ್ಟ್ ಮಾಡಿದರೆ ಅಲ್ಲಿಗೆ ಸರಿ ಹೋಗ್ತದೆ. ಇದು ಒಂದು ರೀತಿಯಿಂದ ಸ್ವರ್ಗ ಅಂತಲೇ ಹೇಳ್ಬೋದು. ಹಂಗಾಗಬಾರ್ದು. ಪೊಲೀಸರು ಬಂದು ರಿಟರ್ನ್ ಕಂಪ್ಲೇಂಟ್ ಕೊಡ್ರಿ ಅಂತ ಹೇಳಿದ್ರಂತೆ. ಪುಣ್ಯಾತ್ಮರು ಅವ್ರಿಗೆ ಕೂಡ ಒಂದು ಸಲ್ಯೂಟ್ ಹೇಳ್ತಾನೆ. ಇಷ್ಟು ಜನ ಯಾಕೆ ಸೇರಿದ್ದಾರೆ ಅಂತ ಹೇಳಿ ಒಂದು ಕೈಯಲ್ಲಿ ಅವ್ರದ್ದು ಪೆನ್ನು ಬರಹ ತಗೊಂಡು ಏನಾದರೂ ಮಾಡಿದರೆ ಇದನ್ನು ನಿಂದಿರಿಸ್ಬೋದು.
ಅಲ್ಲಿ ಸಮಸ್ಯೆ ಏನಂದರೆ ಅವ್ರ ಮಕ್ಕಳು ಯಾರೂ ಅಲ್ಲಿರಲ್ಲ, ಯಾರ್ದೋ ಮಕ್ಕಳು ಎಲ್ಲೇ ಹೋಗ್ಕೊಂತವು, ನಮಗೆ ಯಾಕೆ ಅಂತ ಹೇಳಿ, ನಮಗೆ ಯಾಕೆ ನಮಗೆ ಯಾಕೆ ನಮಗೆ ಯಾಕೆ ಅಂತ ಹೇಳಿ ಹೇಳಿನೇ ಹಿಂಗಾಗಿರೋದು. ಹೇಳ್ತಾರಲ್ಲ, ಅವರೇ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ಸ್ಟ್ರೈಕ್ ಯಾರು ಮಾಡ್ತಿರ್ತಾರೆ, ಯಾರಿಗೋಸ್ಕರ ಸ್ಟ್ರೈಕ್ ಮಾಡ್ತಾರಂತೆ ಜನ ನೋಡೋದಿಲ್ಲ, ಹಂಗೆ ಅದು ಆಟ ನೋಡ್ದಂಗೆ ನೋಡ್ಕೊಂಡು ಹೋಗ್ಬಿಡ್ತಾರೆ. ನಮ್ಮೂರಿಗೆ ಒಳಿತು ಮಾಡುವಾಗ ನಾವು ಕೂಡ ಅಲ್ಲಿ ಸೇರಬೇಕು ಅಂತ ಇಲ್ಲ, ಯಾರೋ ಮಾಡ್ತಾ ಇದ್ದಾರೆ ಸುಮ್ಮನೆ ಕೂಡೋದು. ಉದಾಹರಣೆ, ಧಾರವಾಡದಲ್ಲಿ ಪ್ರತ್ಯೇಕ ಪಾಲಿಕೆ ಹೋರಾಟ, ಅದು ಅಷ್ಟು ಮಂದಿಗೆ ಅಷ್ಟು ಸೀಮಿತವಾಗಿರ್ತದ. ಎಲ್ಲರೂ ಅಂದರೆ ಧಾರವಾಡಕ್ಕೆ ಅಂದಾಗ ಇಡೀ ಧಾರವಾಡ ಎದ್ದು ಬರಬೇಕು, ಹಾಗೆ ಬರಲ್ಲ. ಇಲ್ಲಿ ಸ್ಟ್ರೈಕ್ ಮಾಡುವಾಗ ಕೂತ್ಕೊಂಡು ನೋಡ್ತಿರ್ತಾರೆ, ಆ ಟಿವಿನಲ್ಲಿ ಬಂದಾಗ ಅದನ್ನು ನೋಡ್ತಾರೆ, ಹಬ್ಬ ಅಂತಾರೆ. ತಮ್ಮ ಬುಡಕ್ಕೆ ನೀರು ಬಂದಾಗ ಮಾತ್ರ ಇಲ್ಲಿ ಜನರು ಎದ್ದೇಳ್ತಾರೆ, ಝಾಡಿಸ್ಕೊಳ್ತಾರೆ, ಬಿಟ್ಟರೆ ಜನನೇ ಹಿಂಗೆ ಅಂತ ಹೇಳ್ಬೋದು. ಇಲ್ಲಿ ವ್ಯಸನ ಮುಕ್ತ ಈ ಹಳ್ಳಿಗೇರಿ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಈ ಎಣ್ಣೆ ವ್ಯಾಪಾರ ಮಾತ್ರ ಈ ಕಿರಾಣಿ ಅಂಗಡಿಯಲ್ಲಿ ನಿಂದಿರಬೇಕು. ಈ ಎಣ್ಣೆ ಮಾರ್ಕೊಳ್ಳಿ, ಯಾಕಂದರೆ ಇದು ಊಟದ ಎಣ್ಣೆ, ಅದು ಡೈರೆಕ್ಟ್ ಹೊಟ್ಟೆಗೆ ಹೋಗ್ತದೆ, ಇದು ಹೋಗ್ತದೆ ಕರೆದು ಹುರಿದು. ಆದರೆ ಅದು ಬೇರೆ, ಅದು ಹಾಳು ಮಾಡ್ತದೆ, ಸ್ವಾಸ್ಥ್ಯವನ್ನು ಹಾಳು ಮಾಡ್ತದೆ. ಈ ಎಣ್ಣೆ ಕುಡಿದು ಪ್ರಾಯಶಃ ಯಾರು ಅಳಗಾಡ್ಲಿಕ್ಕಿಲ್ಲ. ಅಲ್ಲಿ ಹಳ್ಳಿ ಜಗಳಕ್ಕೆ ಇವರೇ ಮೂಲ ಕಾರಣ ಆಗ್ತಾರೆ, ಎಚ್ಚರ ಇರಲಿ. ಹಾಗೆ ಇಲ್ಲಿ ಉಮೇಶ್ ಅವರು ಏನು ಮಾತಾಡ್ತಾರೆ ಕೇಳೋಣ. ಜೊತೆಗೆ ಈ ವ್ಯಕ್ತಿ ಒಂದು ಕಾಳಜಿಯಿಂದ ಕೂಡ ಮಾತನಾಡ್ತಾರೆ, ಅದನ್ನು ನಿಮಗೆ ತೋರಿಸ್ತೇವೆ. ಈ ಚಿತ್ರಣವನ್ನು ತೋರಿಸ್ತಾ ನಿಜವಾಗ್ಲೂ ಹಳ್ಳಿಗೇರಿಯಲ್ಲಿ ಕಿರಾಣಿ ಅಂಗಡಿಯಲ್ಲಿ ಕಿರಾಣಿ ಸಾಮಾನು ಸಿಗಲಿ, ಇದು ಬೇಡವೇ ಬೇಡ, ಬೇಡವೇ ಬೇಡ. ನಮಸ್ಕಾರ.
ಇದೆ ನಿಂದ್ರ ಅಲ್ಲೇ ಅಂದ್ರ ನೀನು ಹೋಗ ಬರ್ತಿ. ಬಂದ್ ಮಾಡ. ಹಾ ಒಲೆ ಏ ಆಳ ನೋಕಿ ಜೈ.
ನೀವು ಮಾಡ್ತೀರಿ ಏನ್ ಬಿಡ್ತೀರಿ ಅಂತ ಕೇಳತ್ತಾರ.
ಹಾ.
ಎಲ್ಲಾರು ಯಾರ್ಯಾರು ಮಾಡ್ತಾರ ನೀನೇ ಹೇಳ್ಬಿಡು.
ಅವ್ರ ಕತಿ ಬ್ಯಾರೆ ಬರಿತೇವ್ ನಾವ.
ನೀ ಯಾರ್ಯಾರು ಮಾಡ್ತಾರ ಹೇಳ್ಬಿಡ.
ಅಷ್ಟೇ, ನೀವು ಮಾಡ್ತೀರೋ ಬಿಡ್ತೀರೋ ಅಷ್ಟೇ.
ಈಗ ಅವ್ರ ಮನೆಗೆ ಹೋಗ್ತೇವೆ ನಾವು. ಯಾರು ಮಾಡ್ತಾರ ಹೇಳ್ಬಿಡು, ಅವ್ರ ಮನೆಗೆ ಹೋಗ್ತೇವೆ.
ಅವ್ರ ಮನೆ ಹೋಗ್ಕೊ.
ಏ ಅವ್ರ ಹೆಂಗ್ ಹೇಳ್ತಾರ?
ಅದು ಅಲ್ಲೋ ಏ ಹೇಳಲ್ಲ.
ಹೇಳ್ಬೇಕು, ಓಪನ್ ಹೇಳ್ಬೇಕು. ತಡಿ, ನೀ ಏನ್ ಹೇಳ್ತಿ? ಅವ್ರ ಹೆಂಗ್ ಕೇಳ್ತೀರಿ? ಮತ್ತ ಅವ್ರ ಕಡೆ ಹೇಳ್ತೀರಿ ನಿಮ್ಗೆ ಗುರ್ತೈತಿಲ್ಲ ಈಗ ಮಾರಾರ ಎಲ್ಲಾರ್ದು, ಮತ್ತ ಅವ್ರ ಕಡೆ ಹೆಂಗ್ ಕೇಳ್ತೀರಿ?
ಏ ತಡಿ, ಏ ಸಂತ, ತಡಿ, ಒಂದಿಟ ತಡಿನಿ.
ಇವತ್ತಿಂದ ಮಾರಾಕ್ ಹೋಗ್ಬೇಡ್ರಿ.
ಒಬ್ಬೊಬ್ರು ಮಾರಿದ್ ನಮ್ಗ ಗೊತ್ತಿಲ್ಲ ಮ್ಯಾಲ.
ಹಾ, ಹಿಂಗ್ ಹೇಳ್ರಿ ನಾ ಇವತ್ತಿಂದ ನೀವ್ ಮಾರ್ಬೇಡ್ಬೆ ಇಷ್ಟನ್ರಿ. ಅವ್ರ ಮಾರ್ತಾರ ಇವ್ರ್ ಮಾರ್ತಾರ, ಅಕ್ಕಿ ಕಡೆಯಿಂದ ಕೇಳ್ಕೊಂಡು ಅವ್ರ ಕಡೆ ಯಾಕ್ ಹೋಕ್ಕಿ?
ಕೆಟ್ಟದಲ್ಲ, ನಿನಗ ಹೇಳ್ತೇವೆ ಈಗ.
ಎಲ್ಲಾರು ಸ್ವಚ್ಛ ಬಂದ್ ಮಾಡಕ್
ಹಾ, ಮತ್ತ ಪಾಪ
ನಾಳೆ ಪಟ್ಟ ತಿನ್ನೋದು
ಹಳ್ಳಿಗಿರ್ನ ಬಂದ್.
ಆಕೆ ಹೆಸರು ಕೆಟ್ಟಾಕತ್ತಿಲ್ಲ.
ಊರು ಒತ್ತಟೆ ಆದ್ರ ನೀವು ಒತ್ತಟೆ.
ಹೌದೌದು, ಹಳ್ಳಿಗಿರ್ನ ಬಂದ್ ಆಗತ್ತೆ.
ಹಳ್ಳಿಗಿರಿಗೆ ಎಲ್ಲರಿಗೂ ಗುರ್ತೈತಿಲ್ಲ ಯಾರ ಮಾರ್ತಾರ ಅಂತೇಳಿ.
ಯಾರ ಮಾರಕತ್ರ ಹೇಳ್ರಿ ನಮಗ.
ಹೋಗ್ಲಿ, ಎಲ್ಲಾರು ಅಡ್ಡಾಡ್ರಿ.
ನಾವು ಹಂಗ ಹೇಳ್ತಾರ ಹಿಂಗ ಹೇಳ್ತಾರ, ಬಿಡೇ ಬಿಟ್ಟೆ ಹೇಳ್ರಿ. ನಾವು ಅವ್ರ ಮನೆಗೆ ಹೋಗ್ತೇವೆ. ನಾಳೆ ಅವ್ರ ಆಕ್ಷನ್ ತಗೋತದ. ನಾಳೆಯಿಂದ ಮಾರಿದ್ರೆ ನಿನಗ್ ಬಿಟ್ಟಿದ್ದು.
ಊರ್ ಸೀಮೆಗೆ
ಏನಾಟಲ್ಲ
ಮಾಡೋನ್ ಮಾಡ ಹಿಂಗೆ ಮಾಡ ಎಲ್ಲ ಬಗೆಹರಿಸ್ಬೇಡ.
ಮಾಡಕ್ ವಿಡಿಯೋ ಮಾಡ್ಬೇಕನ ಇದನ್ನ?
ಯಾವ ಎಲ್ಲ ಕಡೆ.
ಇದೇ ನಿಂದ್ರ, ಅಲ್ಲೇ ನಿಂದ್ರ.
ಅಲ್ಲಿ ಅವ್ರ
ಏ ನಾಗಮ್ಮ ಬಾಯಿಲೆ. ಏ ನಮ್ ನಾಗಮ್ಮ ನಿಮ್ಮ
ಏ ನಾಗಮ್ಮ ಬಂದಾಳ.
ನಾಗಮ್ಮ, ಇವ್ರೆಲ್ಲಾರು ಏನ್ ಹೇಳ್ತಾರಂದ್ರೆ
ನಾಗಮ್ಮ ಇಲ್ಲಿ ಬಾ.
ನೀವು ಇದ್ರೊಳಗ ಹೆಚ್ಚಿನ ಮಾಡ್ತಾರಂದ್ರ ಅವರು ಮುಂದೆ ಇದಕ್ ಮಾತಾಡ್ತಾರ. ನೀವು ಮಾಡ್ತೀರಿ ಏನ್ ಬಿಡ್ತೀರಿ ಅಂತ ಕೇಳೋಣ.
ಬಂದ್ ಮಾಡ್ತಿರೋ?
ಹಾ.
ಎಲ್ಲಾರು ಯಾರ್ಯಾರು ಮಾರ್ತಾರ ನೀನೇ ಹೇಳ್ಬಿಡು.
ನೀವು ಈಗ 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 ಅವ್ರ ಕತಿ ಬೇರೆ ಬರಿತೇವೆ ನಾವು.
ಹಾ, ನಿಂದ
ನೀ ಯಾರ್ಯಾರ ಮನೆಗೆ ಹೋಗ್ತಾವ ಹೇಳ್ಬಿಡು.
ಅಷ್ಟೇ. ನೀವು ಮಾರ್ತಿರೋ ಏನ್ ಬಿಡ್ತಿರೋ ಅಷ್ಟೇ.
ಈಗ ಅವ್ರ ಮನೆಗೆ ಹೋಗ್ತೇವೆ ನಾವು. ಯಾರು ಮಾರ್ತಾರ ಹೇಳ್ಬಿಡು, ಅವ್ರ ಮನೆಗೆ ಹೋಗ್ತೇವೆ.
ಅವ್ರ ಮನೆ ಹೋಗು.
ಅವ್ರ ಮನೆಗೆ.
ಏ, ಅವ್ರ ಹೆಂಗ್ ಹೇಳ್ತಾರ?
ಅದು ಅಲ್ಲೋ, ಏ ಹೇಳಿಲ್ಲ.
ಏ ಹೇಳ್ಬೇಕು, ಓಪನ್ ಹೇಳ್ಬೇಕು ತಡಿ. ನೀ ಏನ್ ಹೇಳ್ತಿ?
ಅವ್ರನ್ನ ಹೆಂಗ್ ಕೇಳ್ತೀರಿ? ಮತ್ತ ಅವ್ರ ಕಡೆ ನ್ಯಾಯ ಹಚ್ತೀರಿನ?
ಈಗ ನೋಡ್ರಿ,
ನಿಮ್ಗ್ ಗುರ್ತೈತಿಲ್ಲ ಈಗ ಮಾರಾರ ಎಲ್ಲಾರ್ದು, ಮತ್ತ ಅವ್ರ ಕಡೆ ಏನ್ ಕೇಳ್ತೀರಿ?
ಅಂತ ನಡಿ, ಒಂದಿಟ ತಡಿನಿ.
ಇವತ್ತಿಂದ ಮಾರಾಕ್ ಹೋಗ್ಬೇಡ್ರಿ.
ಒಬ್ಬೊಬ್ರು ಮಾರಿದ್ ನಮ್ಗ ಗೊತ್ತಿಲ್ಲ ಮ್ಯಾಲ.
ಹಾ, ಹಿಂಗ್ ಹೇಳ್ರಿ ನಾ ಇವತ್ತಿಂದ ನೀವ್ ಮಾರ್ಬೇಡ್ಬೆ ಇಷ್ಟನ್ರಿ. ಅವ್ರ ಮಾರ್ತಾರ ಇವ್ರು ಮಾರ್ತಾರ, ಅಕ್ಕಿ ಕಡೆಯಿಂದ ಕೇಳ್ಕೊಂಡು ಅವ್ರ ಕಡೆ ಯಾಕ್ ಹೋಕ್ಕಿ?
ಕೆಟ್ಟದಲ್ಲ, ನಿನಗ ಹೇಳ್ತೇವೆ ಈಗ.
ಎಲ್ಲಾರು ಸ್ವಚ್ಛ ಬಂದ್ ಮಾಡಕ್
ಹಾ, ಮತ್ತ ಪಾಪ ಆಕೆ ಹೆಸರು ಕೆಟ್ಟಾಕತ್ತಿಲ್ಲ.
ನಾಳೆ ಪಟ್ಟ ತಿನ್ನೋದು ಊರು ಒತ್ತಟೆ ಆದ್ರ ನೀವು ಒತ್ತಟೆ.
ಹೌದೌದು, ಹಳ್ಳಿಗಿರ್ನ ಬಂದ್ ಆಗತ್ತೆ.
ಹಳ್ಳಿಗಿರಾಗ ಎಲ್ಲರಿಗೂ ಗುರ್ತೈತಿಲ್ಲ ಯಾರ ಮಾರ್ತಾರ ಅಂತೇಳಿ.
ಯಾರ ಮಾರಕತ್ರ ಹೇಳ್ರಿ ನಮಗ.
ಹೋಗ್ಲಿ, ಎಲ್ಲಾರು ಅಡ್ಡಾಡ್ರಿ.
ನಾವು ಹಂಗ ಹೇಳ್ತಾರ ಹಿಂಗ ಹೇಳ್ತಾರ, ಬಿಡೇ ಬಿಟ್ಟೆ ಹೇಳ್ರಿ. ನಾವು ಅವ್ರ ಮನೆಗೆ ಹೋಗ್ತೇವೆ. ನಾಳೆ ಅವ್ರ ಆಕ್ಷನ್ ತಗೋತದ. ನಾಳೆಯಿಂದ ಮಾರಿದ್ರೆ ನಿನಗ್ ಬಿಟ್ಟಿದ್ದು.
ಬಂದಾಗ ಯಾವ ಮಾರಾಕತ್ತಾರ ಅದಕ್ ಮಾರಾಕತ್ತೇವ ಅಂತ ಹೇಳಂಗಿಲ್ಲ. ಅದನ್ನ ಹೇಳ್ಬೇಡ್ರಿ. ಅವ್ರ ಯಾರು ಮಾಡತ್ತಾರಲ್ಲ ಅದನ್ನ ಹೇಳ್ಬೇಕಾರ ಅವ್ರು ಹೋಗಿ ಅವ್ರ ಮಾರಾಕತ್ತಾರ ಅದಕ್.
ನೀವು ಮಾತಾಡ್ಸೋದಿಲ್ಲ ನೀನು.
ಹಿಡಿಯೋ ಬಿಡ್ರಿ.
ನೀವು ಅಂಗಡಿ ಲೈಸೆನ್ಸ್ ರದ್ದಾಕತ್ ಸೀರೆ ಮಾರಕತ್ತ ಅಂದ್ರ ಕಿರಾಣಿ ಅಂಗಡಿ ಬಿಟ್ಟು ಬೇಕಾದ
ಈಗ ಸಾರ್ವಜನಿಕ ಮಾತ್ರ ಎಲ್ಲಾರು ಬಂದ್ ಮಾಡಿ.
ಏ ಅಲ್ಲಾಡ್ ಕೆಲಸ ಹೇಳ್ರಿ.
ಹಲೋ.
ಮಹೇಶ್ ಅವರಾ?
ಹಾಂ, ನಮಸ್ಕಾರ ಸರ್. ಹಾಂ, ಮಹೇಶ್ ರೀ.
ನಮಸ್ಕಾರ, ನಾನು ಗರುಡ ಟಿವಿಯಿಂದ ಕೃಷ್ಣಮೂರ್ತಿ ಅಂತ. ಈಗ ನಿಮ್ಮ ಊರಲ್ಲಿ ಒಂದು ಸರಾಯಿದ ಬಹಳ ಹಾವಳಿ ಆಗಿದೆ, ಅಂಗನವಾಡಿ ಪಕ್ಕಕ್ಕೆ ಯಾರೋ ಹೆಣ್ಮಕ್ಳು ಸರಾಯಿ ಮಾರ್ತಾರೆ ಅಂತ ಹೇಳ್ತಾರೆ.
ಹಾಂ, ನಮಸ್ಕಾರ ಸರ್.
ನಿಮ್ದು?
ಹಾಂ, ಹೌದು ಸರ್.
ಹಾ
ಹಳ್ಳಿಗೇರಿ ಗ್ರಾಮ ನಮ್ಮದು.
ಹಾ.
ಇಲ್ಲಿ ಸರಾಯಿ ಅಂಗನವಾಡಿ ಪಕ್ಕ ಕಿರಾಣಿ ಸ್ಟೋರ್ಸ್ ಅಂತ ಇಟ್ಕೊಂಡು.
ಅಲ್ಲ, ಕಿರಾಣಿ ಅಂಗಡಿಯಾಗ ಸರಾಯಿ ಮಾರ್ತಾರೆ.
ಹಾಂ, ಕಿರಾಣಿ ಅಂಗಡಿಯಾಗ ಸರಾಯಿ ಮಾರ್ತಾರೆ. ಅವ್ರಿಗೆ ನಿನ್ನೆ ಊರನ ಜನ ಯುವಕರು ಮತ್ತು ಹಿರಿಯರೆಲ್ಲ ಸೇರಿ ಹೇಳಿದೆವು, ಸರಾಯಿ ಮಾರಕ್ಕೆ ಹೋಗ್ಬೇಡ್ರಿ, ಜನಕ್ಕೆ ಭಾಳ ತೊಂದರೆ ಆಕೈತೆ ಅಂತ.
ಹ್ಮ್ ಹ್ಞೂ.
ಅದು ಮಾಡೋದಂತೂ ಖರೆ ರೀ.
ಎಷ್ಟು ದಿವಸದಿಂದ, ಎಷ್ಟು ತಿಂಗಳಿಂದ ಇದು ನಡೀತಾ ಇದೆ ಅವ್ರದ್ದು?
ಸುಮಾರು ಒಂದು 5-6 ತಿಂಗಳ, ಒಬ್ರು ಒಂದು ವರ್ಷದಿಂದ ಹಿಂಗೆ ಐತೆ ಅದು.
ಅಂದ್ರೆ ಯಾರು ಹೇಳಿದ್ರು ಕೇಳ್ತಾ ಇದ್ದಿಲ್ಲ ಅವರು?
ಯಾ ಇಲ್ರಿ, ಒಮ್ಮೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಒಮ್ಮೆ ಅರೆಸ್ಟ್ ಮಾಡ್ಕೊಂಡು ಹೋಗಿದ್ದರು, ಮತ್ತು ಅವರಿಗೆ ಫೈನು ಹಾಕಿದ್ರು ಹೊಳ್ಳಿ, ಆದರೂ ಮತ್ತೆ ಅವ್ರಿಗೆ ಬಿಟ್ಟಿಲ್ಲ.
ಹ್ಮ್ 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 ಏನ್ ಹೆಸರು ಅವ್ರದ್ದು?
ಅವ್ರ ಹೆಸರು ಒಬ್ರು ಸಂಗೀತ ಅಂತೇಳಿ, ಇನ್ನೊಬ್ರು ನಾಗವ್ವ ಅಂತ.
ಸಂಗೀತ ಮತ್ತು ನಾಗವ್ವ.
ಹಾಂ.
ಸೊ ಅವರಿಬ್ರು ತಮ್ಮ ಸಂಗೀತವನ್ನ ಇದನ್ನ ಮುಗಿಸಿಲ್ಲ ಅಂತ, ಬುಂಗಿ ಊದೋದ್ ಬಿಟ್ಟಿಲ್ಲ ಅಂದಂಗಾಯ್ತು.
ಇಲ್ಲ ಇಲ್ಲ ಇಲ್ಲ, ಬಿಟ್ಟಿಲ್ಲ ರೀ. ಮತ್ತೀಗ ನಿನ್ನೆ ಹೇಳಿದ್ದೇವೆ, ಆಯ್ತು ರೀ, ಮಾರಂಗಿಲ್ಲ ಏನಂತ ಹೇಳಿದಾರೆ.
ಹಾ.
ಎಲ್ಲ ಜನ ಕೂಡ ಸೇರಿಸಿ ಹೇಳಿದ್ದೀವಿ, ಯುವಕರು ಮತ್ತು ಹಿರಿಯರೆಲ್ಲ.
ಈಗ ಅಂಗನವಾಡಿ ಅಂದ್ರೆ ಅಲ್ಲಿ ಪಕ್ಕ ಮಕ್ಕಳು ಅವೆಲ್ಲ ಇರ್ತವೆ.
ಹಾಂ, ಅಂಗನವಾಡಿ ಮತ್ತು ಸ್ಕೂಲ್ ಸ್ಟಾರ್ಟ್ ಇದ್ದಾಗ ಅವ್ರು ಇದ್ದೇ ಇರ್ತಾರೆ ಅಲ್ಲೇ ಹುಡುಗರು.
ಇವೆಲ್ಲ ಇಲ್ಲಿ ಅಳ್ಳಾಡ್ಕೊಂತ ಬರೋರ್ನೆಲ್ಲ ನೋಡ್ಕೊಂತ ಕೂಡ್ತಾವ ಮಕ್ಕಳು.
ಹ್ಞೂ ರೀ, ಹೌದು ಹೌದು ಹೌದು.
ಸೊ ಅವ್ರಿಗೆ ಯಾವ ರೀತಿ ಇಂಪ್ರೆಷನ್ ಕೊಡುತ್ತೆ ಅನ್ನೋ ಒಂದು ಕಾಳಜಿಗೆ ನೀವು ಸ್ಟ್ರೈಕ್ ಮಾಡಿದ್ರಿ ನಿನ್ನೆ.
ಹಾಂ ಹೌದು, ಅಂಗನವಾಡಿ ಐತ್ರಿ, ಮತ್ತು ಜನನೂ ಅಡ್ಡಾಡೋದು ಮತ್ತು ಹೋಗೋದು ಬರೋದು ಭಾಳ ತೊಂದರೆ ಐತ್ರಿ
ಹಾ ಹಾ ಹಾ.
ಜನಕ್ಕೆ, ಮತ್ತು ಈ ಅಂಗನವಾಡಿ ಮಕ್ಕಳಿಗೂ ಸ್ಕೂಲ್ ಮಕ್ಕಳಿಗೂ.
ಹ್ಮ್
ಅದು ಟೋಟಲ್ ಊರಾಗಿನ ಪರಿಸರ ಅದು ಡ್ರಿಂಕ್ಸ್ನಿಂದ ಭಾಳ ಹದಗೆಟ್ಟು ಹೋಗ್ಬಿಡ್ತು.
ಹ್ಮ್
ಹೀಗಾಗಿ ನಾವು ನೋಡಿ ನೋಡಿ ಸಾಕಾಗಿ
ಹ್ಮ್
ಅದನ್ನ ಬಂದ್ ಮಾಡಬೇಕು, ಅದನ್ನ ಒಟ್ಟು ಯಾವುದೇ ಕಾರಣಕ್ಕೆ ಈ ಊರಾಗ ಒಟ್ಟು ಸಾರಾಯಿ ಮುಕ್ತ ಗ್ರಾಮ ಮಾಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಮಾಡಿದ್ರಿ ಅದು.
Very good, very good. ಈಗ ಅದು ಪೊಲೀಸರಿಗೆ ತಿಳಿಸಿದ್ರ ತಾವು ಏನಾದ್ರು ಹಿಂಗಾಗಿತ್ತು ಅಂತ ಏನಾದ್ರು ತಿಳಿಸಿದ್ರ, ಬಂದಿದ್ರಿ ಏನಾದ್ರು?
ನಿನ್ನೆ ಫೋನ್ ಮಾಡಿದ್ದೀವಿ
ಹ್ಮ್
ಸ್ಟೇಷನ್ಗೆ. ಅವ್ರು ಏನಂದ್ರು, ಒಂದು ಬಂದು ಕಂಪ್ಲೇಂಟ್ ಕೊಟ್ಟು ಹೋಗ್ರಿ,
ಹಾ.
ಫೋನ್ ಮ್ಯಾಗ ಅಂತಂದ್ರೆ ನಡೆಯಂಗಿಲ್ಲ, ನೀವು ಬಂದು ಒಂದು ಕಂಪ್ಲೇಂಟ್ ಕೊಟ್ಟು ಹೋದ್ರೆ ನಾವು ಮುಂದಿನ ಕ್ರಮ ಕೈಗೊಳ್ತೇವೆ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಈಗ ಇವರಿಗೆ 2 ದಿನದ ಅವಕಾಶ ಕೊಟ್ಟೇವೆ. 2 ದಿನ ಬಂದ್ ಮಾಡಿದ್ರು ಸರಿ, ಇಲ್ಲ ಇದ್ರೆ ನಾವು ಮುಂದೆ SP ಅವರಿಗೆ ಮತ್ತು DC ಅವರಿಗೆ ಮತ್ತು ಹೊಳ್ಳಿ ಅಬಕಾರಿ ಇನ್ಸ್ಪೆಕ್ಟ್ರಿಗೆ ನಮ್ಗೆ ಗ್ರಾಮೀಣ
ಹ್ಮ್ ಅಲ್ಲ, 2 ದಿವಸ ಅವಕಾಶ ಅಂದ್ರೆ 2 ದಿವಸ ಮಾರಿ ನಿಮ್ ಸ್ಟಾಕ್ ಮುಗಿಸ್ರಿ ಅಂತಂತ ಅಥವಾ ಮಾರ್ಲೇಬೇಡಿ ಅಂತಾನ ಹೆಂಗೆ?
ಅಂದ್ರೆ ಈಗ ಅವ್ರದ್ದು ಏನೋ ಈಗ 2 ದಿನ ಈಗ ಅವರು ನಮ್ಗೆ 2 ದಿನ ಸ್ಟಾಕ್ ಖಾಲಿ ಮಾಡ್ತೇವೆ ಅಂತ ಅನ್ನುವಂಥ ಮಾತು ಹೇಳಿದ್ರು ಅವರು. ಅದಕ್ಕೆ ನಾವೇನಂದೀವಿ, 2 ದಿನ ಬೇಡ
ಅಂದ್ರೆ ಇದು ಮಂಡತನದ ಪರಮಾವಧಿ ಅನಿಸ್ತಾ ಇಲ್ಲ ತಮ್ಗೆ? ಅಂದ್ರೆ ಮಹೇಶ್ ಅವರೇ,
ಅನ್ನಿಸ್ತೈತೆ ಸರ್.
ಈಗ ವಿಷಾನ ಮಾರೋದಾದ್ರ ಒಂದು 100 ಮಂದಿಗೆ ಮಾರಿ ಅವ್ರು ಸತ್ ಮೇಲೆ ನಾ ಬಂದ್ ಮಾಡ್ತೀನಿ ಅನ್ನಂಗೆ ಐತಿ ಇದು.
ಹಾಂ, ಹಂಗೈತೆ ಸರ್. ನಾವಂತೂ ಏನು ಹೇಳಿದ್ದೇವೆ ರೀ ಅವರಿಗೆ, ಇವತ್ತಿನಿಂದ ಬಂದ್ ಆಗ್ಬೇಕಂತ ಹೇಳಿದ್ದೀವಿ. ಮತ್ತು ಅವ್ರ ಪರವಾಗಿ ಯಾರು ವಕಾಲತ್ತು ಮಾಡಂಗಿಲ್ಲ, ಅವ್ರ ಪರವಾಗಿ ಯಾರು ಮಾತಾಡಂಗಿಲ್ಲ ಇಲ್ಲ ಅಂತಂದು ಎಲ್ಲ ಹಿರಿಯರ ಕಡೆಯಿಂದನೂ ಒಪ್ಪಿಗೆ ಪಡ್ಕೊಂಡಿವಿ.
ಒಂದ್ ರೀತಿಯಿಂದ ಬಹಿಷ್ಕಾರ ಅನ್ನಂಗೆ ಮಾಡಿದ್ರೆ ಮತ್ತೆ ಬಹಿಷ್ಕಾರ ಮಾಡ್ತೀವಿ ಅನ್ನೋ ಲೆಕ್ಕದಲ್ಲಿ ಇದೆ.
ಹಾಂ, ಬಹಿಷ್ಕಾರ. ಹಾಂ, ಅದಕ್ಕೆ ಅವ್ರಿಗೆ ಮತ್ತೆ ಯಾರು ಮಾರೋರು ಹಿಡಿದು ಕೊಟ್ಟರೆ ಊರು ಗ್ರಾಮಸ್ಥರಿಂದ ಅವ್ರಿಗೆ 5,000 ರೂಪಾಯಿ ಬಹುಮಾನ ಕೊಡ್ತೇವೆ ಅಂತ ಹೇಳಿದ್ವಿ.
ಅಲ್ಲ, ಈಗ ಇನ್ನೊಂದು, ಈಗ ಆ ಸ್ಟಾಕ್ ಎಲ್ಲಿ ಮಾರ್ತಾರೆ? ಯಾಕಂದ್ರೆ ಈಗ ಎಲ್ಲ ಖರೀದಿ ಮಾಡಕ್ ಹೋದವ್ರು ಕೂಡ ಬ್ಲಾಕ್ ಲಿಸ್ಟ್ ಹಾಕಿದಂಗಲ್ಲ ಈಗ.
ಹಾಂ, ಹೌದು ರೀ, ಹೌದು ಹೌದು.
ಅಂದ್ರೆ ಈ ಊರಲ್ಲಿ ಮಾರ್ಬೇಡ, ಬೇರೆ ಎಲ್ಲಾದ್ರೂ ಮಾರ್ಕೊಂಡು ಹಾಳಾಗೋಗ್ರಿ ಅನ್ನಂಗೆ ನೀವು ಹೇಳಿದ್ದು.
ಹಾಂ, ಊರಾಗ ಮಾರಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿದ್ವಿ. ಮತ್ತು ಅವ್ರು ಡ್ರಿಂಕ್ಸ್ ಮಾಡೋರು ಎಲ್ಲೇ ಹೊರ್ತಾನ ಕುಡಿಯಾರ ಅವರು, ಅವ್ರಿಗೆ ಬೇಡ ಅನ್ನಕ್ಕೆ ಆಗೋದಲ್ಲ.
ಅಲ್ಲ, ಅಂದ್ರೆ ಇದೇ ಸ್ಪಾಟ್ ನಲ್ಲಿ ಅದು ಮತ್ತೆ ಮಾರ್ತಾರ 2 ದಿವಸ ಹೆಂಗೆ ಅಂತ?
ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಊರಲ್ಲಿ ನಮ್ಮ ಗ್ರಾಮದಲ್ಲಿ ಎಲ್ಲಿ ಮಾರದಂಗ ಮಾಡೇವಿ ನಾವು.
ಅದೇ ಈ ಅಂಗನವಾಡಿ ಹತ್ರ ಮಾರ್ಬೇಡ್ರಿ, ಊರಾಗ ಎಲ್ಲಾದ್ರೂ ಹೊರಗಡೆ ಮಾರ್ಕೊಂಡು ಹೋಗ್ರಿ, ಖಾಲಿ ಮಾಡ್ಕೊಡ್ರಿ, ಇಲ್ಲಿ ಅದ್ ಮಾಡ್ಬೇಡ್ರಿ ಅಂತ ಹೇಳಿದ್ರಿ.
ಹಾಂ, ಹಂಗೆ ಹೇಳಿದ್ದೇವೆ. ಈಗ ನಿಮ್ದು ಇಲ್ಲ ಅಂದ್ರೆ ಹೊಳ್ಳಿ ಸ್ಟಾಕ್ ಎಲ್ಲಿ ತಂದು ಕರಿ ಅಲ್ಲಿ ಹೋಗಿ ಕೊಟ್ಬಿಡ್ರಿ,
ಹಾ.
ಅದನ್ನ ಮತ್ತೆ ಮಾರಂಗಿಲ್ಲ ಅಂತ ಹೇಳೀವಿ. ಅವ್ರು ಮಾರಂಗಿಲ್ಲ ಅಂತ ಹೇಳ್ಯಾರ ರೀ.
ಹ್ಮ್ ಹ್ಮ್ ಹ್ಮ್
ಈಗ ನೋಡ್ಬೇಕು ಅವ್ರು ಮತ್ತೀಗ ಚಲನ ವಲನ ಗಮನಿಸಾಕತ್ತೇವಿ. ಹಂಗೇನು ಕಂಡು ಬಂತಂದ್ರೆ ಮತ್ತು ಅದು ನಾವೇ
ಓಕೆ. ಸೊ ಒಂದ್ ರೀತಿಯಿಂದ ಈಗ ಅಬ್ಸರ್ವೇಷನ್ ಸ್ಕ್ಯಾನರ್ ನಲ್ಲೇ ಇದ್ದಾರ ಹೆಣ್ಮಕ್ಳು ಇಬ್ರು ಅಂತ.
ಹಾಂ, ಅದಾರೆ ಅದಾರ ಅದಾರ
ಸೊ ಸಂಗೀತ ನಾಗಮ್ಮ ಅವರು ಅವ್ರಿಗೆ ಬಿಸಿ ಮುಟ್ಸಿದಿರಿ ಗ್ರಾಮಸ್ಥರು.
ಮುಟ್ಸಿ ಅವರಂತ ಮತ್ತೆ ಇನ್ನೂ ಊರಾಗ ಬೇರೆ ಬೇರೆ ಕಡೆ ಮಾರ್ತಿದ್ರು.
ಇವ್ರು ನೋಡು ಅವ್ರು ಎಚ್ಚೆತ್ಕೊಂಡಿದ್ದಾರೆ.
ಅವರಿಗೆ ಎಲ್ಲ ಅವ್ರೇನಂತಾರೆ, ಇವ್ರು ಬಿಟ್ಟರೆ ನಾವು ಮಾರ್ಬಿಡ್ತೀವಿ, ನಾವು ಬಿಟ್ಟರೆ ಇವ್ರು ಬಿಡ್ತೇವೆ ಅಂತ ಹೇಳತ್ತಿದ್ರು. ಟೋಟಲ್ ಮಾರೋರು ಯಾರು ಅಂತ ಎಲ್ಲರಿಗೂ ಹೇಳೇ ಬಂದೇವಿ.
ಓಕೆ ಓಕೆ,
ಹಾಂ, ನೋಡೋಣ ರೀ ಏನಂತ.
ಸರಿ, ಧನ್ಯವಾದ ಮಹೇಶ್ ಮಾತಾಡೋದಕ್ಕೆ.
Okay sir, okay sir.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.